ಹುಲಿಚಂಡ ದೇವತೆ ನೇಮೋತ್ಸವ. ಅದೇ ಅದಕ್ಕೊಂದು ನೇಮೋತ್ಸವಕ್ಕೋಸ್ಕರ ಅದರ ಮುಂಚೆ ಇಲ್ಲಿ ಬಂದು ದಿಂದ ಪ್ರಾರ್ಥನೆ ಮಾಡಿ ದಿಂದ ಪ್ರಸಾದ ಕೊಟ್ಟು ದಿಂದ ಪಡೆ ಪಟ್ಟು ಪ್ರವಾರ ಪದ್ಧತಿ. ಆ ಪದ್ಧತಿ ಪ್ರಕಾರ ಇವತ್ತು ಅವರು ಇಲ್ಲಿ ಮುಂದೆ ಸೇರಿ ಬಂದು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆವೇಶ ಬಂದು ನೀನು ಅವರಿಗೆ ಬೇಕಾದ ಪ್ರಸಾದ ಕೊಡಬೇಕು. ಮುಂದೆ ನಡೆಯುವಂತಹ ಒಂದು ದೇವತೆ ನೇಮೋತ್ಸವ ಒಳ್ಳೆ ರೀತಿ ಆಗಬೇಕು, ನಿನ್ನ ಅನುಗ್ರಹ ಕೊಡಬೇಕು, ಅವರ ಆಶೆಯಿಂದ ಕೊಡಬೇಕು, ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ತಾಯಿ.
ಸಾವಿರ ಸೀಮೆ ಒಡೆಯ ಆ ಲಕ್ಷ್ಮೀ ಜನಾರ್ದನ ದೇವರ ಅನುಗ್ರಹ, ಕಾಪು ತಾಯಿಯ ಒಂದು ಅನುಗ್ರಹ.
ಹೌದೇ.
ಪೂರ್ವ ಪದ್ಧತಿ ಪ್ರಕಾರ 2 ವರ್ಷಕ್ಕೊಮ್ಮೆ ಹಿಂದೆ ಬಹಳ ಒಂದು ಕಷ್ಟ ಕಾಲದಲ್ಲಿ ಒಳ್ಳೆ ರೀತಿಯಿಂದ ನಾನು 9 ದಿವಸನೂ ಮಾಡಿಸಿಕೊಟ್ಟಿದ್ದೇನೆ.
ಹೌದೇ.
ಈಗ 2 ವರ್ಷಕ್ಕೊಮ್ಮೆ ಆದರೂ ಮಾಡಿಸಿಕೊಂಡು ಹೋಗುವಂಥ ಈ ಯೋಗ ಭಾಗ್ಯವನ್ನು ನಿಮ್ಮ ಎಲ್ಲ ದೈವಸ್ಥಾನಕ್ಕೆ ಇವತ್ತು ಅನುಗ್ರಹ ಮಾಡಿಸಿಕೊಟ್ಟಿದ್ದೇನೆ. ಅದೇ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಗುತ್ತಿನ ಎಲ್ಲ ಸಮಿತರು ಬಂದು ಸೇರಿದ್ದ ಆಗಲಿ, ನಿಮ್ಮ ಎಲ್ಲ ಒಳ್ಳೆಯ ಒಂದು ಧೈರ್ಯ ಅವರಿಗೆಲ್ಲ ಕೊಡಬೇಕು. ಅದೇ ರೀತಿಯಲ್ಲಿ ಅವರ ಬಾಯಿ ಮಾತಿನಲ್ಲಿ ಸತ್ಯಾಂಶವನ್ನು ಅನುಗ್ರಹ ಮಾಡಿಸಿಕೊಡಬೇಕು. ಈ ನಡೆಯಲ್ಲಿ ಹೇಳಿದಂಥ ವಾಕ್ಯ ಸತ್ಯ ಆಗಬೇಕು. ಅದೇ ರೀತಿಯಲ್ಲಿ ಯಾವುದೇ ಒಂದು ಒತ್ತಡಕ್ಕೆ ಒಳಗಾಗದೆ ಈಗಿನ ಸಮಯಾರ್ಥದಲ್ಲಿ ನನ್ನ ಮುಂದಿನ ಭವಿಷ್ಯಕ್ಕೆ ಇನ್ನೂ ನಾನು ಮಾಡಬೇಕು ಹೇಳುವಂಥ ಒಂದು ಉತ್ತೇಜ ಇದ್ದರೆ ಅದನ್ನೊಂದು ಸಂಯಮದಿಂದ, ಕ್ರಮಬದ್ಧತೆಯಿಂದ, ಇಷ್ಟಭಕ್ತಿಯಿಂದ ಊರ ಪರ ಊರ ಭಕ್ತರಿಗೆ ತಾನು ಮಾಡಿದ ಸೇವೆಯ ಫಲ ಅದು ಇಷ್ಟ ಆಗಬೇಕು. ಆ ರೀತಿಯಲ್ಲಿ ಮಾಡಿಸಿಕೊಂಡ್ರೆ ಊರ ಪರ ಊರ ಭಕ್ತರನ್ನು ಸೇರಿಸಿಕೊಂಡು ಎಲ್ಲ ಪೇಟೆ ಸಮಸ್ತರೆ ಸಾವಿರ ಸೀಮೆ ಭಕ್ತರು ಭಟ್ರೆ ಏನೇ ಇದ್ದರೂ ಕೂಡ ಭೂತನನ್ನು ನಡೆಗೆ ಈಗ ಕರೆಸಿಕೊಳ್ಳಬೇಕು. ಆ ಪ್ರಕಾರ ಭೂತನನ್ನು ನಡೆಗೆ ಕರೆಸಿಕೊಂಡು ಸೇವಾರ್ಥ ಮಾಡಿಸಿಕೊಂಡು.